ಓಪನ್ ಆಗಿತ್ತು, ಮತ್ತೆ ಹಿಡ್ಕೊಂಡು ನಿಂತ್ಕೊಂಡೆ.
ಇಲ್ಲ ಮೇಡಮ್, ಅಲ್ಲ, ಕಂಡಕ್ಟರ್ ತಪ್ಪಾಗಿದೆ, ಸ್ಟೇಷನ್ ಗಾಡಿ ನಿಲ್ಸ್ಬೋದು ಬಿಡಿ. ಇವತ್ತು ನಿಮ್ಮಂತ ಡೈಲಾಗ್ ಜನ ಹೇಳ್ತಾರೆ. ಬಟ್ ಇವರು ಚಪ್ಪಲ್ ತಗೊಂಡಿರೋದು, ಹೊಡೆಯೋದು, ಮೊಬೈಲ್ ಹೊಡೆಯೋದು, ಅದು ಒಳ್ಳೇದಲ್ಲ ಅದು. ಯಾಕೆಂತಂದ್ರೆ ಈಗ ನಾವು ನೀವು ಇದು ಮಾಡ್ಬಿಡ್ಬೋದು, ಈಗ ನಾಳೆ ವೈರಲ್ ಆದ್ರೆ ಯಾರು ಬಿಡ್ತಾರೆ ಮೇಡಮ್? ಹಾ, ಒಬ್ರು ಅಧಿಕಾರಿಗಳಿದ್ದಾರೆ, ಒಬ್ರು ಕಾನ್ಸ್ಟೇಬಲ್, ಹೋಮ್ ಗಾರ್ಡ್ಸ್ ಇದ್ದಾರೆ. ಏನಂತ ನೀವು ಏನು ಉಪಯೋಗ ಮಾಡ್ತಾ ಇದ್ರಿ ಅಂತ ಕೇಳ್ತಾರೆ ಕಾನೂನನ್ನ.
ಹೋಯ್ತು, ಏನಿಲ್ಲ ಇದರಲ್ಲಿ.
ಎಲ್ಲ ಕೆಳಗೆ ಹೋದ್ರೆ ಇಲ್ಲೇ.
ಎಲ್ಲದಕ್ಕೂ ಹಾಕಿ ಹೇಳ್ತೀನಿ.
ಈಗ ಉಂಟೆ ಅಂತ ಹಾಕೋಣ ಒಂದು.
ಡಿಸ್ಪ್ಲೇ ಎಲ್ಲ ಕಿತ್ಕೊಂಡ್ ಬಂದಿಲ್ಲ ಹೊರಗಡೆ.
ಬೆಳಕು ಬಿಡಿ, ಬೆಳಕು ಬಿಡಿ.
ಒಂಚೂರು ಮುಖನಾರ ತೋರಿಸಿ ಮೇಡಮ್, ಎಲ್ಲ ಹೆಂಗಸರುಗಳು ಇದನ್ನೇ ಕಲ್ತ್ಕೊಳ್ಳಿ. ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ ಮಾತಾಡುವಾಗ.
ಸುಮ್ಕಿರಿ, ಅವ್ರು ಎಳ್ಕಡೆ ಗೊತ್ತಾತಾಗ.
ತಡಿಯಲ್ಲೇ ಅಲ್ಲಿ ನಿಲ್ಲಿಸ್ತೀನಿ ಅಂದ್ರು. ಹಿಂಗಂತ ಹಿಂಗ್ ಬಂದ್ರು ಹೊಡಿಯಕ್ಕೆ, ಆಯ್ತಾ? ನಿಲ್ಸಿ ಅಣ್ಣ, ಇಲ್ಲಿ ಬರ್ತಾ ಇದೆ, ಮಗು ಮಲ್ಗಿದೆ.
ಸುಮ್ನಿರಿ, ಸುಮ್ನಿರಿ. ಅಣ್ಣ ಅಂತ.
ಈಗ ಅಣ್ಣ ಅಂತ ಇದೆಯಲ್ಲವ?
ಯಾರಿಗೆ? ಇವ್ರಿಗೆ ಹೇಳಿದ್ದು.
ಬೇರೆಯವ್ರಿಗೆಲ್ಲ.
ತಡಿ ತಡಿ ತಡೀರಿ, ಅವರೇ ಮಾತಾಡಿ, ತಡೀರಿ ತಡೀರಿ.
ಅವ್ರಿಗೆ ನಿಲ್ಸಿ ಬಸ್ ನಂಬರ್ ಬರ್ಕೊಂಡು ಕಂಪ್ಲೇಂಟ್ ಅವ್ರಿಗೆ ಇಲಾಖೆಯಿಂದ ಅವ್ರಿಗೆ
ಮಾಡ್ತೀನಿ ಮೇಡಮ್. ವಿಡಿಯೋ ಮಾಡಕ್ ಹೋಗ್ಬಿಟ್ರೆ ಫೋನ್ ಕಿತ್ತು ಹೊಡೆದಾಕ್ಬಿಡೋದು.
ಇಲಾಖೆಯಿಂದ ಪನಿಷ್ಮೆಂಟ್ ಮಾಡೋರು.
ವಿಡಿಯೋ ಮಾಡ್ಕೊತಾರೆ ಕಣಮ್ಮ.
ಈಗ ಏನ್ ಮಾಡ್ತೀರಿ ಮತ್ತೆ?
ವಿಡಿಯೋ ಮಾಡ್ಕೊಂಡ್ಮೇಲೆ ನೀನೇ ಫೋನ್ ಕಿತ್ಕೊಂಡು ಹೊಡೆದಾಕ್ಬೇಕು.
ಮೊಬೈಲ್ ಏನ್ ಮಾಡ್ತೀರಿ?
ಏನ್ ಮಾಡ್ತೀವಿ? ಯಾಕೆ ಹೊಡೆದಾಕ್ಬೇಕು?
ಮೊಬೈಲ್ ಏನ್ ಮಾಡ್ಬೇಕು?
ಅವ್ರು ವಿಡಿಯೋ ಮಾಡ್ಕೊತಿದ್ರು ತಾನೆ.
ಮೊಬೈಲ್ ಏನ್ ಮಾಡ್ಬೇಕು ಈಗ ಮತ್ತೆ?
ಸರ್, ಮೊಬೈಲ್ಗೆ
ಹೊಡಿತಾರೆ ನಮ್ಮ ಸರ್, ಗಾಡಿ ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ ಸರ್. ಆಯ್ತಾ ಮೇಡಮ್? ನಾವು ಇಲ್ಲಿ ಕಂಡರೆ ನೋಡಿದ್ದು, ಗಾಡಿಗೆ ಇವರು ಹೋಯ್ತು ಅಂತಂದ್ರೆ ಗಾಡಿ ಇಲ್ಲೇ ನಿಲ್ಸಿದ್ರು. ನಿಲ್ಲಿದ ತಕ್ಷಣ ಒಮ್ಮ ಕೆಳಗಡೆ ಇಳಿತು, ಮೇಡಮ್ ಅವ್ರು ಕೆಳಗಡೆ ಇಳಿದ್ರು. ಇಳಿದ ತಕ್ಷಣ ಚಪ್ಪಲ್ ತಗೊಂಡ್ರು, CC camera. ಆಮೇಲೆ ಚಪ್ಪಲಿ ಹೊಡೆದ್ರೆ ಬಿಟ್ರೆ ಗೊತ್ತಲ್ಲ, ಚಪ್ಪಲಿ ಕೈಲಿ ಹಿಂಗೆ ಎತ್ಕೊಂಡ್ರೆ ಉಂಟು, CC camera ಇದೆ. ಆಮೇಲೆ ಅವನೇನ್ ಮಾಡಿದ, ಡಿಪಾರ್ಟ್ಮೆಂಟ್ ಇಂದ ಇದಾಗುತ್ತೆ, ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡ. ವಿಡಿಯೋ ಮಾಡಿದ ತಕ್ಷಣ ಒಮ್ಮ ಹೋಗಿದ್ದೆ, ಕಿತ್ಕೊಂಡಿದ್ದೆ, ಮೊಬೈಲ್ ಹೊಡೆದಾಕಿದ್ದು ವಿತ್ CC
ಬೋಳಿ ಮಗ ಹಾಕ್ಬಿಟ್ಟಿದ್ಯಾ?
ಈಗ ಮೊಬೈಲ್ ಸರಿ ಮಾಡಿಸ್ಕೊಡಿ.
ಸರಿ ಏನಾಗಲ್ಲ.
ಸರಿ ಮಾಡಕ್ ಏನಿಲ್ಲ ಸರ್ ಅದ್ರಲ್ಲಿ.
ಏನಿಲ್ಲ ಅದು.
ಚಪ್ಪಲಿ ತಗೊಂಡ್ಬಂದು, ಚಪ್ಪಲಿ ನೀನೆಲ್ಲ ತಾಯಿ ಅಲ್ಲ ಕಣಮ್ಮ, ಚಪ್ಪಲಿ ನೀನ್ ಒಬ್ಳೆ ಎಲ್ಲ ಕಂಡಿರೋದು. ಎಲ್ಲರೂ ಚಪ್ಪಲಿ.
ಏನ್ ಸರಿ ಏನಪ್ಪ ಸರಿ?
ತಪ್ಪೇ ಮಾಡಿಲ್ವಂತೆ, ಸಾರಿ ಯಾಕೆ?
ನಾಲ್ಕು ಜನ ಸೇವೆ ಮಾಡಿ, ದನ ಕಾಯ್ಕೊಂಡೋಗಿದ್ದಾರೆ.
ಇಬ್ರು ಹೋದ್ರು.
ಸಾವಿರ ಜನ ಸೇವೆ ಮಾಡ್ತಾರೆ, ನಿಮ್ ಸೇವೆ ಮಾಡ್ತಾರೆ. ಈಗ ಏನ್ ಬೇಕಾದ್ರೆ ಮಾಡ್ಕೊಂತ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾರೆ, ಉಪಯೋಗ ಮಾಡ್ತಾರೆ. ಜನ ಮಾಡ್ತಾರೆ. ಕೇಳಿ.
ಪ್ಯಾಸೆಂಜರ್ ಎಲ್ಲ ಇದ್ದಾರೆ.
ಮಾತಾಡ್ಬೇಡ.
ಏಯ್, ಕಷ್ಟ ಗಿಷ್ಟ ಕಾಯಕ್ ಹೋಗ್ರಿ ನೀವು.
ಹೆಂಗ್ಸೆ ಹಾ.
ಈ ತರ ಕೆಲಸ ಮಾಡ್ಬೇಡ್ರಿ. ಏ, ದನ ಕಾಯ್ತಾ ನಿಮ್ಮನೆಲ್ಲ.
ಏನ್ ಬರುತ್ತೆ ಸರ್? ಸರ್.
ನೋಡು.